ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಟ್ರಾವೆಲ್ ಟುಡೇ ಟ್ರಾವೆಲ್ ನಾವು ಯೂಟ್ಯೂಬ್ ಸೀರೀಸ್. ನಾನು ನಿಮ್ಮ ಚೈತ್ರ. ನನ್ನ ಪ್ರೀತಿಯ ಸ್ನೇಹಿತರೆಲ್ಲರಿಗೂ ಪಾಸಿಟಿವ್ ವೈಬ್ಸ್ ಕರ್ನಾಟಕ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ನೀವೇನಾದ್ರೂ ಉಡುಪಿ ಜಿಲ್ಲೆಯವರಾಗಿದ್ರೆ ಅಥವಾ ಬೇರೆ ಬೇರೆ ಊರುಗಳಿಂದ ಉಡುಪಿಗೆ ಬಂದಿದ್ರೆ ಉಡುಪಿ ಸಿಟಿಯಿಂದ ಕೇವಲ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಈ ಒಂದು ಸಾಲಿಗ್ರಾಮ ಕಯಾಕಿಂಗ್ ಪಾಯಿಂಟ್, ಈ ಒಂದು ಜಾಗವನ್ನು ತಪ್ಪದೆ ವಿಸಿಟ್ ಮಾಡಿ. ತುಂಬಾ ಚೆನ್ನಾಗಿದೆ. ಸಾಲಿಗ್ರಾಮ ಬಸ್ ನಿಲ್ದಾಣದಿಂದ ನಿಮ್ಗೆ ಸುಲಭವಾಗಿ ಆಟೋ ಕೂಡ ಸಿಗುತ್ತೆ ಸ್ನೇಹಿತರೆ.
ಎಸ್ ಸ್ನೇಹಿತರೆ, ಯೂಶಲಿ ನೀವು ಉಡುಪಿಯವರಾಗಿದ್ರೆ ಅಥವಾ ಉಡುಪಿಗೆ ಬಂದಿದ್ರೆ ವಾಟರ್ ಸ್ಪೋರ್ಟ್ಸ್ ಗೆ ನೀವು ಹೋಗೇ ಇರ್ತೀರಾ, ಮತ್ತೆ ಬೋಟಿಂಗ್ ಕೂಡ ಹೋಗಿರ್ತೀರಾ, ಕಯಾಕಿಂಗ್ ಎಲ್ಲ ಎಂಜಾಯ್ ಮಾಡಿರ್ತೀರಾ. ಬಟ್ ಮಳೆಗಾಲದಲ್ಲಿ ತುಂಬಾ ಮಳೆ ಬರುವಾಗ್ಲೂ ಕೂಡ ಆ ಕಯಾಕಿಂಗ್ ಹೋಗಿದ್ದೀರಾ ನೀವು? ಹೋಗಿಲ್ಲ ಅಂತಂದ್ರೆ ಈ ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಆ, ಮಳೆ ಬರ್ತಿದ್ರು ಕೂಡ ನಮ್ಗೆ ಒಳ್ಳೆ ರೀತಿನಲ್ಲಿ ಇಲ್ಲಿ ಕಯಾಕಿಂಗ್ ಮಾಡ್ಲಿಕ್ಕೆ ಸಿಕ್ಕತ್ತೆ. ಆ, ಈ ವಿಡಿಯೋನಲ್ಲಿ ನೀವು ಅದನ್ನ ನೋಡ್ತಾ ಹೋಗ್ತೀರಾ. ಇವತ್ತು ನಾನು ಇದ್ದೇನೆ ಉಡುಪಿಯ ಸಾಲಿಗ್ರಾಮ ಆ, ಅನ್ನುವಂತಹ ಜಾಗದಲ್ಲಿ. ಇಲ್ಲಿ ಒಳ್ಳೆ ಕಯಾಕಿಂಗ್ ನೋಡ್ಲಿಕ್ಕೆ ಸಿಕ್ಕುತ್ತೆ ನಿಮ್ಗೆ. ಸೊ ನಾನು ನಮ್ಮ ಎಂಪ್ಲಾಯಿ ಶಾಂತ ಅವ್ರ ಜೊತೆ ಬಂದಿದ್ದೇನೆ. ಸೊ ಇಲ್ಲಿ ನೀವು ಬೋರ್ಡ್ ನೋಡ್ಬೋದು. So Saligrama kayaking point contact number ಕೂಡ ಹಾಕಿರ್ತೇನೆ ನಾನು. ಆ ನೀವು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಯಾರು ನಿಮ್ಗೆ ತುಂಬಾ ಆ, ಮಳೆಗಾಲದಲ್ಲಿ ಕೂಡ ನೀವೇನಾದ್ರು ಇಲ್ಲಿ ಬಂದ್ರೆ ಬೋಟಿಂಗ್ ಮಾಡ್ಬೇಕು ಅಂತಂದ್ರೆ ಇಲ್ಲಿ ಬರ್ಬೋದು. ಸೊ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಮ್ಯಾಂಗ್ರೋವ್ ಟ್ರೀಸ್ ಹೆಚ್ಚಾಗಿರೋದ್ರಿಂದ ಮತ್ತೆ ಆಳ ಕಮ್ಮಿ ಇರೋದ್ರಿಂದ ಇಲ್ಲಿ ಬೋಟಿಂಗ್ ಗೆ ಅವಕಾಶ ಇದೆ ಮಳೆಗಾಲದಲ್ಲೂ ಕೂಡ.
ಸ್ನೇಹಿತರೆ, ಉಡುಪಿನಲ್ಲಿ ಇದು ಮಸ್ಟ್ ವಿಸಿಟ್ ಪ್ಲೇಸ್ ಅಂತಾನೆ ಹೇಳ್ಬೋದು ಸಾಲಿಗ್ರಾಮ ಕಯಾಕಿಂಗ್ ಪಾಯಿಂಟ್ ನ. ಕಳೆದ ವಿಡಿಯೋನಲ್ಲಿ ಇಲ್ಲಿನ ಮುಖ್ಯಸ್ಥರಾದಂತಹ ಲೋಕೇಶ್ ಮೆಂಡನ್ ಸರ್ ಅವರು ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಟ್ಟಿದ್ದಾರೆ, ಚೆಕ್ ಮಾಡಿ.
ಎಸ್ ಸ್ನೇಹಿತರೆ, ಇಷ್ಟೊತ್ತವರೆಗೂ ಲೋಕೇಶ್ ಮೆಂಡನ್ ಸರ್ ಅವರು ನಮ್ಗೆ ತುಂಬಾ ಚೆನ್ನಾಗಿ ಇದ್ರ ಬಗ್ಗೆ ವಿವರಣೆ ತಿಳಿಸ್ಕೊಟ್ಟಿದ್ದಾರೆ. Thank you so much sir.
ಧನ್ಯವಾದ.
So ನಾನು ಮತ್ತೆ ಆ, ಶಾಂತ ಅವರು ತುಂಬಾ ಎಕ್ಸೈಟೆಡ್ ಆಗಿದ್ದೀವಿ. ನಮ್ಮನ್ನ ಸೇಫ್ ಆಗಿ ಕರ್ಕೊಂಡ್ ಹೋಗಿ ಕರ್ಕೊಂಡ್ ಬರೋ ಜವಾಬ್ದಾರಿ ನಿಮ್ದಾಗಿರುತ್ತೆ. <laughs> ನಿಮ್ಮನ್ನ ನಂಬ್ಕೊಂಡು ನಾವು ಬರ್ತಾ ಇದೀವಿ. ಸೊ ಮಳೆಗಾಲದಲ್ಲೂ ಕೂಡ ಕಯಾಕಿಂಗ್ ಗೆ ನಾವು ಹೋಗ್ತಾ ಇದೀವಿ. ಇದೇ ಈ ಒಂದು ವಿಡಿಯೋನ ವಿಶೇಷ ಸ್ನೇಹಿತರೆ. ಸೊ ನೀವು ಕೂಡ ಆ, ಉಡುಪಿಗೆ ಬಂದಿದ್ರೆ ಅಥವಾ ಉಡುಪಿ ಸುತ್ತಮುತ್ತ ಇದ್ರೆ ಈ ಒಂದು ಕಯಾಕಿಂಗ್ ಪಾಯಿಂಟ್ ಗೆ, ಸಾಲಿಗ್ರಾಮನಲ್ಲಿ ಇರುವಂತಹ ಕಯಾಕಿಂಗ್ ಪಾಯಿಂಟ್ ಗೆ ಬರೋದನ್ನ ಮಿಸ್ ಮಾಡ್ಕೋಬೇಡಿ. ತುಂಬಾ ಅದ್ಭುತವಾಗಿದೆ ಅಂತ ಇವ್ರು ಎಲ್ಲರೂ ಹೇಳ್ತಾ ಇದಾರೆ. ಅದನ್ನ ನಾವಿವತ್ತು ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಬಂದಿದೀವಿ. ಸೊ ನೀವು ಕೂಡ ಬನ್ನಿ ಸ್ನೇಹಿತರೆ ನಮ್ ಜೊತೆ. Come on, let's go.
ಎಸ್ ಸ್ನೇಹಿತರೆ, ಈಗ ರೆಡಿ ಆಗಿದೀವಿ ನೋಡಿ. ಲೈಫ್ ಜಾಕೆಟ್ ಹಾಕೊಂಡು ಹ್ಯಾಟ್ ಹಾಕೊಂಡು ಕೂತಿದೀವಿ. ಸೊ ಹಿಂದೆ ಗೈಡ್ ಇದ್ದಾರೆ. ಹೆಸರೆಂತಪ್ಪ?
ಅವಿನಾಶ್.
ಅವಿನಾಶ್ ಅವರು. ಈ ಕಡೆ Harshit. Very nice, very nice. So ಸುಮಾರು ಒಂದ್ ಐದು ವರ್ಷದಿಂದ ಮಾಡ್ತಿದೀರಿ ಅಲ್ವಾ?
ಹೌದು.
Very nice. S ಸ್ನೇಹಿತರೆ, ನೋಡಿ ಇವಾಗ ಹೋಗ್ತಾ ಇದೀವಿ. ಸೊ ನೋಡಿ, ತುಂಬಾ ಚೆನ್ನಾಗಿರುತ್ತೆ ವಿಡಿಯೋ. ಸೊ ತೋರಿಸ್ತೀನಿ ನಿಮ್ಗೆ ಇಲ್ಲಿ ಸುತ್ತಲೂ ಯಾವ ರೀತಿ ಮ್ಯಾಂಗ್ರೋವ್ ಫಾರೆಸ್ಟ್ ಕವರ್ ಆಗಿದೆ ಅನ್ನೋದನ್ನ. ಬನ್ನಿ. ಎಸ್ ಸ್ನೇಹಿತರೆ, ಶುರು ಆಗಿದೆ. ಸಖತ್ ಖುಷಿ ಆಗ್ತಾ ಇದೆ. ಈಗ ಟೈಮು ಹನ್ನೆರಡು ಗಂಟೆ, ಸ್ವಲ್ಪ ಬಿಸಿಲಿದೆ. ಅಲ್ಲೆಲ್ಲ ಮ್ಯಾಂಗ್ರೋವ್ ಫಾರೆಸ್ಟ್ ಒಳಗಡೆ ಹೋದ್ರೆ ಸ್ವಲ್ಪ ತಂಪಿರುತ್ತೆ. ಈಗ ಸ್ವಲ್ಪ ಬಿಸಿಲಿದೆ, ನೋಡೋಣ. ಸಖತ್ತಾಗಿದೆ.
ಮೊಸಳೆಲ್ಲ ಇತ್ತು.
ಮೊಸಳೆ ಇದ್ಯಾ?
ಹಾ, ಒಂದೆರಡು ಇದೆ.
ಹೌದಾ?
ಹಾ.
ಯವ್ವಾ, ಕಚ್ಚಿ ಬಂದ್ರೆ ಎಂತ ಮಾಡೋದು?
ಇಲ್ಲ ಮೇಡಮ್, ತಮಾಷೆ.
ಸ್ನೇಹಿತರೆ ನೋಡಿ, ಇವರು ಮೊಸಳೆ ಇದೆ ಅಂತ ಹೇಳಿ ತಮಾಷೆ ಮಾಡಿದೀಗ, ನಾನ್ ನಿಜ ಅನ್ಸಿದ್ದು. ಸ್ನೇಹಿತರೆ ನೀವು ನೋಡ್ಬೋದು, ಇವಾಗ ಸ್ವಲ್ಪ ತಂಪಾಯ್ತು. ಎಷ್ಟು ಬೇಜಾರಾಯ್ತು ನೋಡಿ, ಹಿಂಗೆ ಬಿಸಾಕಿರ್ತಾರಲ್ಲ ಸ್ನೇಹಿತರೆ. ನೋಡಿ, ದಯವಿಟ್ಟು ಯಾರು ಪ್ಲಾಸ್ಟಿಕ್ ಅಂತದೆಲ್ಲ ಬಿಸಾಕ್ಬೇಡಿ. ಇಷ್ಟು ಒಳ್ಳೆ ಜಾಗನ ನಾವು ಪ್ರಕೃತಿನ ಹಾಳು ಮಾಡ್ದಂಗೆ ಇದು. ವಾವ್, ಎಷ್ಟ್ ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಇದೆಲ್ಲ ಏನಂತಂದ್ರೆ ನ್ಯಾಚುರಲ್ ಆಗಿ ಇಷ್ಟು ರೂಟ್ಗಳು ಫಾರ್ಮ್ ಆಗಿರೋದು. ಹೇಗಿದೆ ನೋಡಿ. ಎಸ್ ಸ್ನೇಹಿತರೆ ನೋಡಿ, ಸಕ್ಕತ್ತಾಗಿದೆ. ಬಟ್ ಚೂರ್ ಬಿಸಿಲಿದೆ, ಬಟ್ ಆದ್ರೂ ಕೂಡ ಒಳ್ಳೆ ಎಕ್ಸ್ಪೀರಿಯನ್ಸ್. ಓ, ಒಬ್ಬೊಬ್ರೆ ಎಲ್ಲ ಹೋಗ್ತಾರಲ್ಲ, ಫಸ್ಟ್ ಸೂಪರ್ ಅಲ್ವಾ? ಎಸ್ ಸ್ನೇಹಿತರೆ ನೋಡಿ, ಒಬ್ಬೊಬ್ರೆ ಎಲ್ಲ ಹೋಗ್ತಾರೆ, ಸೂಪರ್ ಅಲ್ಲ? ಹಾಯ್. ಇದು ಎಷ್ಟಾಗ ನೋಡ್ಬೋದಾ?
ಇಲ್ಲಿ ನೋಡಿ.
ಅಷ್ಟೇಯಾ? ವಾವ್. ಎಸ್ ಸ್ನೇಹಿತರೆ ನೋಡಿ, ಆಳ ಇಷ್ಟೇ. ಓ ವಾವ್, ಇಲ್ಲಿ ಲ್ಯಾಂಡ್ ಸಿಗ್ತಾ ಉಂಟು. ವಾವ್, ಸಕ್ಕತ್ತಾಗಿದೆ. ಇಷ್ಟೇ ಸ್ನೇಹಿತರೆ ಆಳ. ಆರಾಮಾಗಿ ಧೈರ್ಯವಾಗಿ ಬನ್ನಿ. ಇಷ್ಟೇ, ಮಕ್ಕಳು ಕೂಡ ಬರ್ಬೋದು. ಸೊ ಜಾಸ್ತಿ ಆಳ ಇಲ್ಲ, ಇದು ಹಾಕಿದ್ರೆ ಇಲ್ಲೇ ಲ್ಯಾಂಡ್ ಸಿಗ್ತಾ ಉಂಟು.
ತುಂಬಾ ಖುಷಿ ಆಗ್ತಾ ಇದೆ. ನೀವು ಬನ್ನಿ ಆಯ್ತಾ, ಖಂಡಿತ ಉಡುಪಿನಲ್ಲಿದ್ರೆ ಮಿಸ್ ಅಂತ ಮಾಡ್ಬೇಡಿ. ತುಂಬಾ ಚೆನ್ನಾಗಿದೆ. ನೋಡಿದ್ರಲ್ಲ, ತುಂಬಾ ಖುಷಿ ಆಗ್ತಾ ಇದೆ. ಎಷ್ಟು ನೋಡಿ, ಥಿಕ್ ಫಾರೆಸ್ಟ್ ತರ ಇದೆ ಇಲ್ಲಿ. ಈಗ ರೇಸಿಂಗಾ? ರೇಸಿಂಗ್ ಮಾಡಿದ್ರೆ ನೀವೇ ವಿನ್ ಆಗೋದು.
ಯಾರು ಏನಾಗುತ್ತೆ?
ಅವ್ರೆ ರೇಸಿಂಗ್ ಇವಾಗ ಸ್ನೇಹಿತರೆ ಯಾರು ಫಸ್ಟ್ ಅಂತ ನೋಡುವ. ಮೆಲ್ಲ ಮೆಲ್ಲ ಹ್ಮ್ ರೇಸ್ ಮಾಡುವ.
ಇಲ್ಲಿಗೆ ಹೊರಗಡೆ ಹೋದ್ಮೇಲೆ ಚೆಕ್ ಮಾಡೋದು.
ಇಲ್ಲೆಲ್ಲ ಅಡ್ಡ ಉಂಟಲ್ಲ.
ಹಾ, ಅರ್ಥ ಉಂಟಲ್ಲ, ನಮ್ಗೆ ಓವರ್ಟೇಕ್ ಮಾಡ್ಲಿಕ್ಕೆ ಆಗುತ್ತೆ.
ಹೌದು, ವಾ, ಇದೆಲ್ಲ ಅಡ್ಡ ಮಾಡಿ ಎಂತ ಮಾಡೋದು?
ನಾನು ಟರ್ನ್ ಮಾಡ್ತನಲ್ಲ.
ಹ್ಮ್ very nice. Oh oh god, ಆಯ್ತು ಆಯ್ತು. ಇದೆಲ್ಲ ಅದು ಬೇರೆ
ಅಲ್ಲ, ಅದು ಹಾಕಿದ್ದದ್ದು ಪ್ರೋಗ್ರಾಮ್ ಇದೆ.
ಹಾಕಿರೋದಾ? ಓ ಹೌದಾ?
ಹಾ, ಅದು ಮೇ ಏಳಕ್ಕೆ ಇದು ಇತ್ತಲ್ಲ, ಮೇ ಟೆನ್ ಮೇ ಟೆನ್ಗೆ ಮತದ ಬಗ್ಗೆ ಇದು ಇತ್ತು, ಪ್ರಚಾರ ಇದಿತ್ತಲ್ಲ, ಎಲ್ಲರೂ ಮತ ಹಾಕಿ ಅಂತ.
ಎಂತ ಪ್ರೋಗ್ರಾಮ್? ಹಾ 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 ಎಂತ ಪ್ರೋಗ್ರಾಮ್? ಹಾ ಹೌದು.
ಆ ಇಲ್ಲಿ ಡಿ ಸಿ ಅವರೆಲ್ಲ ಬಂದಿದ್ರ, ಆ ಅವರೆಲ್ಲ ಬಂದು ಇನ್ಸ್ಟಾಗ್ರಾಮ್ Saligrama Kayaking Point ಅಲ್ಲಿ ಇದೆ ವಿಡಿಯೋ.
ಹಾ ಹಾ ಓ
ಆ ಮೇ ಟೆನ್ ಅಂತ ಈ ಕಾಯಕ್ ಬೋಟ್ ಅಲ್ಲೇ ಮಾಡಿದ್ದು, ಆ ಆ ತರ ಇದೆ.
ಹ್ಮ್ ಹ್ಮ್ ಓ ಎಸ್ ಸ್ನೇಹಿತರೆ ನೋಡಿ, ಇಲ್ಲಿ ಎಲ್ಲ ಒಂದು ಕಂಬ ತರ ಇತ್ತು ಮಧ್ಯ ಮಧ್ಯದಲ್ಲಿ. ಏನಂತ ಕೇಳಿದ್ರೆ ಇವರೇ ಹಾಕಿದ್ದಂತೆ ಪ್ರೋಗ್ರಾಮ್ ನಡೆದಿದ್ದು.
ಹಾ, ಇವರೇ ಹಾಕಿದ್ದು
ಹಾಗಾಗಿ ಹಾಕ್ಲಿಕ್ಕೆ ಆಗ್ತದೆ. ಬಂದು ಇಲ್ಲಿ ಪ್ರೋಗ್ರಾಮ್ಸ್ ಮಾಡ್ಬೋದು, ಏನಾದ್ರೂ ಫಂಕ್ಷನ್ ಇದ್ರೆ ಸೇರ್ಬೋದಲ್ಲ ಜನ ಎಲ್ಲ.
ಪ್ರೀ ವೆಡ್ಡಿಂಗ್ ಶೂಟ್. ಹಾ, ಜನ
ಸೊ ಟೈಮಿಂಗ್ಸ್ ಎಂತ ಇಲ್ಲಿ?
ಟೈಮಿಂಗ್ಸಾ ಬೆಳಗ್ಗೆ ಸಿಕ್ಸ್ ಗಂಟೆಯಿಂದ ಸಂಜೆ ಸಿಕ್ಸ್ ಓ ಕ್ಲಾಕ್.
ಹ್ಮ್ ಸಿಕ್ಸ್ ಓ ಕ್ಲಾಕ್.
ಹಾ
ಹಾ, very nice very nice. Pre wedding ಶೂಟ್ಗೆಲ್ಲ ಇಲ್ಲಿ ಬರ್ತಾರೆ ಜನ. ಎಸ್, ವಾವ್, ಸೂಪರ್ ಆಗಿ ಕಾಣ್ತಾ ಇದೆ. ಎಲ್ಲ ಹೇಗೆ ಎಷ್ಟು ಚೆನ್ನಾಗಿ ಹೀಗೆ ಹೀಗೆ ಬಂದಿದೆ ಅಲ್ಲ,
ಹಾ, ಅದ್ ನ್ಯಾಚುರಲ್ ಮೇಡಮ್ ಅದು.
ಅದೇ ಅಲ್ಲ.
ಹಾ, ಯಾರೇನು ಕಟ್ ಮಾಡ್ಲಿಲ್ಲ, ಏನಿದಿಲ್ಲ, ಅದೇ ನ್ಯಾಚುರಲ್ ಆಗಿ ಬೆಳೆದು.
ಹ್ಮ್ ಅದೇ. ಹ್ಮ್ ವಾವ್.
ಏನ್ ಐಡಿಯಾ ನೋಡಿ ಹರ್ಷಿತ್ ಅಲ್ಲ, ಎಂತ ಐಡಿಯಾ ಮಾಡ್ರಿ ನಿಮ್ದು. ವಾವ್, ಎಷ್ಟು ಎಕ್ಸ್ಪೀರಿಯನ್ಸ್ ಅಲ್ಲ. ಎಸ್ ಸ್ನೇಹಿತರೆ ನೋಡಿ, ನನ್ ವಿಡಿಯೋ ಬರ್ಬೇಕಂತ ಹರ್ಷಿತ್ ಅವರು ಫುಲ್ ರಿವರ್ಸ್ ತಗೊಂಡು ಆ ಕಡೆಗೆ ಹೋದ್ರು, ಸಖತ್ತಾಗಿ ಹೋದ್ರು. ಮತ್ತೆ ಇವಾಗ ರಿವರ್ಸ್ ಹೋಗ್ತಾ ಇದಾರೆ. Thank you, thank you so much. Yes ಸ್ನೇಹಿತರೆ, ಉಡುಪಿನಲ್ಲಿ ಇರುವಂತಹ ಸಾಲಿಗ್ರಾಮ, ಸಾಲಿಗ್ರಾಮಕ್ಕೆ ನೀವು ಬಂದ್ರೆ ಅಥವಾ ಉಡುಪಿನಲ್ಲಿ ಇದ್ರೆ ಈ ಒಂದು ಕಯಾಕಿಂಗ್ ಪಾಯಿಂಟ್ ಗೆ ಬನ್ನಿ. ನೋಡಿ ಸ್ನೇಹಿತರೆ, ಇವತ್ತು ಜುಲೈ ಫಿಫ್ಟೀನ್ತ್ ಆಯ್ತಾ, ಮಳೆಗಾಲ ಆದ್ರೂ ಕೂಡ ಇಲ್ಲಿ ನಾವು ಬೋಟಿಂಗ್ ಮಾಡ್ತಾ ಇದ್ದೇವೆ. ಮತ್ತೆ ಇಲ್ಲಿ ಸ್ವಲ್ಪ ಬಿಸಿಲು ಕೂಡ ಉಂಟು ಇವತ್ತು, ಹಾಗಾಗಿ ಮಳೆದಿಂದ ತೊಂದ್ರೆ ಆಗ್ಲಿಲ್ಲ ನಮ್ಗೆ. ಹಾಗಾಗಿ ಆರಾಮದಲ್ಲಿ.
ಮಳೆ ಇದ್ರೆ ಮಾಡ್ಲಿಕ್ಕೆ ಚಂದ ಮೇಡಮ್.
ಹಾ, ಮಳೆ ಇದ್ರೆ ಮಾಡ್ಲಿಕ್ಕೆ ಆಗುದಿಲ್ಲ. ಇವತ್ತು ಒಳ್ಳೇದಾಯ್ತಲ್ಲ. ದಿವಸ ಮಳೆ ಬರ್ತಾ ಇತ್ತಾ ಇವತ್ತು?
ಹಾ, ಇವತ್ತು ಸ್ವಲ್ಪ
ಹಾ ಹಾ ಹಾ
ವಿವೋ ವಿವೋನಾ?
ವಾವ್, ಸಖತ್ತಾಗಿದೆ. ಇವಾಗ ನೀವು ಮಾಡುವಾಗ ಮಧ್ಯದಲ್ಲಿ ಮಳೆ ಬಂದ್ರೆ ಎಂತ ಮಾಡ್ತೀರಿ?
ಹಾ, ಮಳೆಯಲ್ಲೇ ಮಾಡ್ಕೊಂಡು ಹೋಗುದು, ಅದೇ ಚೆನ್ನಾಗಿರತ್ತೆ.
ಓ ಹೌದಾ
ಹಾ, ಕೆಲವರು ಅದೇ ಇಷ್ಟ ಪಡ್ತಾರೆ.
ಹೌದಾ?
ಹಾ, ಮಳೇಲಿ ಮಾಡ್ಲಿಕ್ಕೆ ಚಂದ ಮೇಡಮ್ ಇದು.
ಹಾ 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 ಹ್ಮ್ ಹೌದು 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 ಹೌದು.
ಬಿಸಿಲಿದ್ರೆ ಸೆಕೆ ಆಗತ್ತಲ್ಲ. ಹಾ, ಮಳೆ ಮಳೆ ಬರ್ತಾ ಇರ್ಬೇಕು ಲೈಟ್ ಲೈಟ್ ಆಗಿ.
ಮಳೆ ಬಾರಪ್ಪ ಒಂದ್ ಸ್ವಲ್ಪ ನಾವು. ಹಕ್ಕಿಗಳು ಹಕ್ಕಿಗಳೆಲ್ಲ ಉಂಟಲ್ಲ.
ಹಾ, ಹಕ್ಕಿಗಳೆಲ್ಲ ಇದೆ. ಸಂಜೆ ಟೈಮ್ ಬಂದ್ರೆ ಹೆಚ್ಚಿರುತ್ತೆ.
ಹ್ಮ್ ಇವತ್ತು ಸ್ವಲ್ಪ ಜನ ಕಮ್ಮಿ ಅಲ್ಲ?
ಹಾ, ಇವತ್ತು ಸ್ವಲ್ಪ ಜನ ಕಮ್ಮಿ. ಮಳೆ ಅಲ್ಲ, ಬರ್ಲಿಕ್ಕೆ ಹೆದರ್ಕೊಳ್ತಾರೆ. ಆ ಮಳೆ ಬಂದ್ರು ಪ್ರಾಬ್ಲಮ್ ಇಲ್ಲ ಇಲ್ಲ ಹಾಗಾಗಿ.
ಹೌದು ನೋಡಿ, ನಾವು ಅದೇ ನೋಡಿ ಧೈರ್ಯ ಮಾಡಿ ಬಂದಿದ್ದೀವಿ ನಾವು.
ಹ್ಮ್.
ಆದ್ರೆ ಮಳೆನೇ ಇಲ್ಲ ಇವತ್ತು.
ಆ ಡಿ ಡೀಪ್ ಹೆಚ್ಚಿಲ್ಲ, ಇಷ್ಟೇ ಇರೋದು.
ಅದೇ ಸ್ನೇಹಿತರೆ, ಒಂಥರ ಆರಾಮಾಗಿ ಅನ್ಸ್ತಾ ಇದೆ. ಬಟ್ ಬಿಸಿಲು ಒಂದು ಚೂರ್ ಬಿಸಿಲು ಕಮ್ಮಿ ಇದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಮಳೆಗಾಲದಲ್ಲೇ ಬಂದ್ರೆ ಬೆಸ್ಟ್ ಆಗಿರುತ್ತೆ.
ಹೌದು, ಇದು ಮಳೆಗಾಲನೇ ಅಲ್ಲ?
ಹಾ, ಮಳೆಗಾಲ ಬಟ್ ಅಂದ್ರೆ ಈ ಜನ ಹೆದರ್ಕೊಂಡ್ ಬರಲ್ಲ ಅಲ್ಲ.
ಹೌದು.
ಆ, ಮಳೆಗಾಲದಲ್ಲಿ ಬಂದ್ರೆ ಕೂಲ್ ವೆದರ್ ಇರ್ಬೇಕು.
ಅಲ್ಲ ಅಂದ್ರೆ ಇದು ಮಳೆಗಾಲ ಅಲ್ಲ, ಯಾಕೆ ಮತ್ತೆ ಇಷ್ಟು ಬಿಸಿಲು?
ಹಾ, ಅದು ಒಂದೊಂದ್ಸಲ ವೆದರ್ ಆಗಿರುತ್ತೆ.
ಹೌದು. ಯಪ್ಪ, ನಂಗಂತೂ ರೇಸಿಂಗ್ ಅಲ್ಲಿ ನಾನಂತೂ ಸೋತಂಗೆನೆ.
ಸ್ನೇಹಿತರೆ ನೋಡಿ, ನಾನೇ ಮಾಡ್ತಾ ಇದೀನಿ. ಸೊ ಒಂದು ಚೇಂಜ್, ಎಷ್ಟು ಕೆಲ್ಸಗಳ ಮಧ್ಯ ಒಂದಿನ ಮೈಂಡ್ ಫ್ರೀ ಆಯ್ತು. ಅದು ಎಂತ ಅದೆಲ್ಲ ಕಟ್ಟಿರೋದು?
ಅದ್ ಅಲ್ಲಿ ಫ್ರಾನ್ಸ್ ಇದೆಯಲ್ಲ, ಅದನ್ನ ಸಾಕ್ತಾರೆ ಅಲ್ಲಿ.
ಹಾ, ಓ, ಅದೆಲ್ಲ ತಿನ್ನೋರಲ್ಲ
ಹಾ,
ಮೇಡಮ್, ನೀವು ತಿಂತೀರಾ?
ಫ್ರಾನ್ಸ್ ಚಟ್ಲಿ ಚಟ್ಲಿ ಅವ್ರು
ಅವ್ರು ಇಲ್ಲಿ ಅವರೆಲ್ಲ ತಿಂತೀರಲ್ಲ? ಹಾ, ನಮ್ದು ಪ್ಯೂರ್ ವೆಜಿಟೇರಿಯನ್.
ಫಾರ್ಮಿಂಗ್ ಮಾಡ್ತಾರೆ ಅಲ್ಲಿ, ಫಾರ್ಮಿಂಗ್.
ಫಾರ್ಮಿಂಗಾ?
ಹಾ, ಅಂದ್ರೆ ಅದನ್ನ ಸಾಕ್ತಾರೆ, ಸಣ್ಣ ಮರಿಯಿಂದ ಸಾಕ್ತಾರೆ ಅದನ್ನ.
ಓ
ಹಾ, ಅದ್ ಮೂರ್ ತಿಂಗಳು ಬೇಕು ಅದಾಗ್ಲಿಕ್ಕೆ.
ಓ,
ಹಾ, ಇದ್ರಲ್ಲಿ ಉಂಟು. ಇದ್ರಲ್ಲಿ ಅಂದ್ರೆ ಜಾಸ್ತಿ ದೊಡ್ಡದಿಲ್ಲ, ಮೀಡಿಯಂ.
ಕೋಡ ಅಂದ್ರೆ ಬೇರು, ಕಾಯಿ.
ಹಾ, ಅಂದ್ರೆ
ಹೌದು,
ಇದು ಹಣ್ಣಾಗುದಿಲ್ಲ, ಕಾಯಿ.
ಕಾಯಿ, ಆ ಬೀಜ ಟೈಪ್ ಬೀಜ.
ಕಾಯ. ಹಾ ಹಾ, ಅದರದ್ದು ಬೀಜ.
ಹಾ, ಬೀಜ.
ಇದು ನೆಟ್ಟಿದ್ರೆ ಮರ ಆಗ್ತದೆ, ಈ ತರ ಆಗ್ತದೆ.
ಆ ಇದೆ ಈಗ ಎಲ್ಲಿದೆಯಲ್ಲ, ಹಾ, ಈ ತರ.
ಈ ಕೊಂಬೆ ಎಲ್ಲ ಹಾಕಿದ್ರೆ ಅದು ಬರೋದಿಲ್ಲ, ಅದು ಇದು ಬೇರೆ. ಎಸ್ ಸ್ನೇಹಿತರೆ, ಇದು ಕೋಡೆ ಅಂತ ಹೇಳ್ತಾರಂತೆ ನೋಡಿ. ಸೊ ಇದು ಈ ಮ್ಯಾಂಗ್ರೋವ್ ಮರದ ಕಾಯಿ ಅಂತ. ಇದು ಯೂಶಲಿ ಹಣ್ಣಾಗುತ್ತೆ. ಇದು ಹಣ್ಣಾಗ್ತದಾ?
ಇಲ್ಲ ಇಲ್ಲ, ಹಣ್ಣಾಗಲ್ಲ.
ಹಾ, ಇದು ಹಣ್ಣಾಗುದಿಲ್ಲ. ಸೊ ಇದು ಕಾಯಿ, ಇದನ್ನ ನೆಟ್ಟಿದ್ರೆ ಒಂದು ಹೊಸ ಮ್ಯಾಂಗ್ರೋವ್ ಮರ ಆಗ್ತದೆ ನೋಡಿ. ಇದೇ ಒಂದು ಮಣ್ಣಿನಲ್ಲಿ ಬೆಳಿಬೇಕಿದು, ಬೇರೆ ಎಲ್ಲಿ ಬೆಳೆಯೋದಿಲ್ಲ. ಆಯ್ತಾ?
ಎಸ್ ಸ್ನೇಹಿತರೆ, ನೋಡಿದ್ರಲ್ಲ, ಸಾಕಷ್ಟು ಎಂಜಾಯ್ ಮಾಡಿದೀರಾ ಅಂತ ಅನ್ಕೋತೀನಿ ಈ ಒಂದು ವಿಡಿಯೋನ ನೋಡಿ ನೀವು. ನಾನು ಕೂಡ ಈ ಒಂದು ಸಾಲಿಗ್ರಾಮ ಕಯಾಕಿಂಗ್ ಪಾಯಿಂಟ್ಗೆ ಹೋಗಿ ಬಹಳಷ್ಟು ಎಂಜಾಯ್ ಮಾಡಿದೆ ಅಂತಾನೆ ಹೇಳ್ಬೋದು. ನೀವಿಲ್ಲೇನ್ ನೋಡ್ತಾ ಇದ್ದೀರಾ ಇವಾಗ, ನಾನು ಮತ್ತೆ ಈ ಇಬ್ರು ಹುಡುಗರ ಜೊತೆ ಆ ತಮಾಷೆ ಮಾಡ್ಕೊಂಡು ಮಾತಾಡ್ತಾ ಇದ್ದೀನಿ. ಇಲ್ಲಿ ಏನಾಯ್ತು ಅವತ್ತು ಅಂತಂದ್ರೆ, ಈ ಇಬ್ರು ಹುಡುಗರು ಪಾಪ ಕಾಲೇಜ್ಗೆ ಹೋಗ್ಕೊಂಡು ರಜಾ ಇರೋ ಅಂತ ದಿವಸ ಈ ರೀತಿ ಕೆಲ್ಸನೂ ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ನಾನು ಇವ್ರಿಗೆ ತಮಾಷೆ ಮಾಡೋದಕ್ಕೋಸ್ಕರ ಅವತ್ತು ಏನು ಸ್ಟಡಿ ಹಾಲಿಡೇ ಅಂತ ಹೇಳಿದ್ರು ಅವರು. ನಾ ಓದೋದಕ್ಕೆ ರಜಾ ಕೊಟ್ಟಿದ್ರೆ ನೀವಿಲ್ಲಿ ಬಂದು ಕಯಾಕಿಂಗ್ ಮಾಡ್ತೀರಿ ಅಂತ ತಮಾಷೆ ಮಾಡಿದೆ. ಹಾಗೆ ಆಲ್ the best ಕೂಡ ಹೇಳಿದೆ ಈ ಕಾಲೇಜ್ ಸ್ಟೂಡೆಂಟ್ಸ್ಗೆ.
ಎಸ್ ಸ್ನೇಹಿತರೆ, ಈಗ ಟೈಮ್ ಬಂದು ಒಂದೂವರೆ ಆಗಿದೆ. ಸೊ ಒಂದು ಕಾಲ್ಗೆಲ್ಲ ನಮ್ದು boating ಮುಗೀತು.
ಇದು ಮೂರು ರೂಪಾಯಿ.
ಸೊ ಒನ್ ಅವರ್ boating ಇತ್ತು, ಚೆನ್ನಾಗಾಯ್ತು ಮಾತ್ರ. ಆದ್ರೆ ಬಿಸಿಲು ಮಾತ್ರ ಇವತ್ತು ತುಂಬಾ, ಬಿಸಿಲು ಕಮ್ಮಿ ಇರುವಾಗ ಇನ್ನೂ ಚೆನ್ನಾಗಿರುತ್ತೆ. ನೋಡೋಣ, ಸಾಧ್ಯ ಆದ್ರೆ ಮುಂದೆ ಯಾವಾಗ್ಲಾದ್ರೂ ಒಂದ್ಸತಿ ಆ, ಇನ್ನೊಂದಿನ ಒಂದೊಮ್ಮೆ ಬರ್ಬೋದು. ಆದ್ರೆ boating ಮಾತ್ರ ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ಸೊ ನೀವು ಕೂಡ ಒಮ್ಮೆ ಬನ್ನಿ ಬನ್ನಿ. ಈಗ ನಿಮ್ಗೆ ಇಲ್ಲಿದು ರೇಟ್ ಎಲ್ಲ ತಿಳಿಸ್ಕೊಡ್ತಾರೆ ನಮ್ಮ ಸರ್ ಲೋಕೇಶ್ ಸರ್. ಇಲ್ಲಿ ರೇಟ್ ಹೇಗಿದೆ, ಒಬ್ರಿಗೆ ಎಷ್ಟು boating ಅಂತ ತಿಳ್ಕೊಳ್ಳೋಣ ಬನ್ನಿ ಸರ್.
ನಮ್ದು per head three hundred rupees ಆಗುತ್ತೆ. ಒಂದು ಒಂದು ಕಾಲು ಗಂಟೆ ಸೆಷನ್ ಇರುತ್ತೆ.
ಹ್ಮ್ ಹ್ಮ್
ಒಬ್ಬರು ಹಾಗೆ ನಿಮ್ಮ ಗೈಡು ಬರ್ತಾರೆ. ಮತ್ತೆ ನಾವು ಜಾಸ್ತಿ ಜನ ಬಂದ್ರೆ, ಅಪ್ ಟು ಟೆನ್ ಮೆಂಬರ್ಸ್ ಮೇಲ್ಗಡೆ ಬಂದ್ರೆ ಸ್ವಲ್ಪ ಟೆನ್ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಮಾಡ್ತೀವಿ.
ಹ್ಮ್ ಹ್ಮ್
ಓವರಾಲ್ ಟೈಮ್ಸ್ ಅಷ್ಟೇ ಇರುತ್ತೆ, ಟೈಮ್ ಕಮ್ಮಿ ಮಾಡಲ್ಲ ಅಷ್ಟೇ. ಒಂದೊಂದು ಕಾಲು ಗಂಟೆ ಸೆಷನ್ ಇರುತ್ತೆ, ಬಟ್ ಚೆನ್ನಾಗಿರುತ್ತೆ.
ಹ್ಮ್
Per head three hundred rupees charge ಮಾಡ್ತೀವಿ. ಮತ್ತೆ ಪರ್ ಹೆಡ್ ಲೆಕ್ಕ ನಮ್ದು, ಒಬ್ಬರಿಗೆ ಇಂತಿಷ್ಟು ಅಂತ ಚಾರ್ಜ್ ಮಾಡ್ತೀವಿ.
per head. Very nice sir.
Okay,
ಎಷ್ಟು ಜನ ಮೇಲ್ ಬಂದ್ರೆ ten percent May above ten members ಅಥವಾ ಟೆನ್ ಮೆಂಬರ್ಸ್ ಬಂದ್ರೆ?
ten ten members above ten ಬಂದ್ರೆ, ಹಾಂ, ಟೆನ್ ಟೆನ್ ಮೆಂಬರ್ಸ್ ಬಂದ್ರೆ ಟೆನ್ ಮೆಂಬರ್ಸ್, ಮತ್ತೆ ಅದ್ರ ಮೇಲೆ ಜಾಸ್ತಿ ಬಂದ್ರೆ ಮತ್ತೆ ಟೆನ್ ಇಂದ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಮಾಡ್ತೀವಿ.
ಓಕೆ ಓಕೆ ಎಸ್ ಸ್ನೇಹಿತರೆ, ಲೋಕೇಶ್ ಅವ್ರು ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ರು. ಸೊ ನೀವೇನಾದ್ರು ಜನರಲ್ ಆಗಿ ಒಂದ್ ಹತ್ತು ಜನ ಬಂದ್ರೆ ಇವ್ರ ಹತ್ರ ಆಲ್ರೆಡಿ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಅದು ಸ್ಕೀಮ್ ಇದೆ ಇವ್ರ ಹತ್ರ, ಆಪ್ಷನ್ ಡಿಸ್ಕೌಂಟ್. ಬಟ್ ನಮ್ಮ Positive Vibes Karnataka channel ಕಡೆಯಿಂದ ಯಾರಾದ್ರೂ ನಮ್ಮ ಚಾನೆಲ್ ನೋಡಿ ಈ ವಿಡಿಯೋ ನೋಡ್ಕೊಂಡು ನಾವು ಬಂದಿದೀವಿ ಅಂತ ನೀವೇನಾದ್ರು ಹೇಳಿದ್ರೆ ಒಂದ್ ಐದಾರು ಜನ ಅಥವಾ ಏಳ್ ಜನ, ಹತ್ತು ಜನ ಒಳಗಡೆ ಆಯ್ತಾ, ಒಂಬತ್ತು ಜನ, ಎಂಟ್ ಜನ, ಏಳ್ ಜನ ಈ ತರ ಇದ್ರೆ ನಿಮ್ಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇವ್ರ ನಂಬರ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. Thank you so much sir, ಎಲ್ಲ ಒಳ್ಳೇದಾಗ್ಲಿ.
Welcome.
ನಮಗೂ ಕೂಡ ಒಳ್ಳೆ ಸೇಫ್ ಆಗಿ ಕರ್ಕೊಂಡೋಗಿ ಬಂದಿದ್ದೀರಾ. ಸೊ ಭಯ ಎಲ್ಲ ಹೋಯ್ತು. ಇವ್ರಿಗೂ ಭಯ ಪಟ್ಟಿದ್ರು. ನನ್ಗೆ ಆಕ್ಚುಲಿ ಒಮ್ಮೆ ಕೆಮ್ಮಣ್ಣುಗುಂಡಿಯಲ್ಲಿ ಹೋಗಿ ಅಭ್ಯಾಸ ಇತ್ತು. ಆದ್ರೆ ಇಲ್ಲಿ ಭಯ ಇತ್ತು, ಯಾಕಂದ್ರೆ ಮಳೆಗಾಲ ಅಲ್ಲ. ಆದ್ರೆ ಏನ್ ಎಂತ ಭಯ ಏನಿಲ್ಲ, ಯಾಕಂದ್ರೆ ಸರ್ ನಮ್ಗೆ ಧೈರ್ಯ ಕೊಟ್ರು ಅಲ್ಲಿ ತ್ರೀ ಟು ಫೋರ್ ಫೀಟ್ ಅಷ್ಟೇ ಇರೋದು ಅಂತ ಹೇಳಿ. ನಾವೇ ಆಕ್ಚುಲಿ ಪೆಡಲ್ ಹಾಕಿ ನೋಡಿದ್ವಿ. ಸೊ ಅದು ತ್ರೀ ಟು ಫೋರ್ ಫೀಟೇ ಇದೆ, ಆರಾಮಾಗಿ ನೀವು ಬರ್ಬೋದು, ಎಂತ ಭಯ ಇಲ್ಲ, ಮಕ್ಳನ್ನು ಕರ್ಕೊಂಡ್ ಬರ್ಬೋದು. ಒಂದು ಹನ್ನೆರಡು ವರ್ಷ ಅಲ್ಲ, ಎಷ್ಟ್ ಜನ?
ಒನ್ ಇಯರ್ ಮಗು ಬರುತ್ತೆ, ಸಿಕ್ಸ್ ಮಂತ್ ಮಗು ಕರ್ಕೊಂಡ್ ಬಂದಿದ್ದಾರೆ.
ಹೌದಾ? ಓ, ಸಣ್ಣ ಮಕ್ಳು ಕೂಡ. ಎಸ್ ಸ್ನೇಹಿತರೆ ನೋಡಿ, ಆ, ಸಣ್ಣ ಮಕ್ಳುನು ಕೂಡ ಕರ್ಕೊಂಡ್ ಬರ್ತಾರಂತೆ. ಏನು ಭಯ ಇಲ್ಲ, ಅದೊಂದು ಗ್ಯಾರಂಟಿ ಕೊಡ್ಬೋದು ನನ್ ಕಡೆಯಿಂದ. ಆರಾಮಾಗಿ ಬನ್ನಿ. ಸೊ ಇದೇ ತರ ವಿಡಿಯೋಸ್ ಗಳನ್ನ ನೋಡ್ತಾ ಇರಿ. ಸೊ ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ think positive, be an optimist, life is beautiful and make the most of it. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.